Hi hello friends, welcome back to my channel. Friends, video ಪ್ರವಾಸ ಸಾಹಿತ್ಯ ಕೃತಿಗಳು, it means ಕವಿಗಳು ಏನಿದ್ದಾರೆ ಅಥವಾ ಲೇಖಕರು ಏನಿದ್ದಾರೆ ಅವರ ಒಂದು ಪ್ರವಾಸ ಕಥನಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾವ್ಯಾವ ಕವಿಗಳು ಅಥವಾ ಲೇಖಕರ ಒಂದು ಕೃತಿ ಆಗಿರುತ್ತೆ ಪ್ರವಾಸ ಕಥನ ಕೃತಿ ಅಂತಕ್ಕಂಥದ್ದು. ಸೊ ನೋಡಿ, ಫಸ್ಟ್ಗೆ ನಾವು ನೋಡ್ತಾ ಹೋದಾಗ ವಿ ಸೀತಾರಾಮಯ್ಯರವ್ರದ್ದು ಬಂದು ಪಂಪಾ ಯಾತ್ರೆ ಅಂತಕ್ಕಂಥ ಒಂದು ಪ್ರವಾಸ ಕಥನವನ್ನು ಬರೀತಾರೆ. ಆ್ಯಂಡ್ ಗೋಕಾಕ್ ಬಂದು ಸಮುದ್ರ ಆಚೆಯಿಂದ ಅಥವಾ ಮತ್ತು ದ್ಯಾವ ಪೃಥ್ವಿ ಮತ್ತು ಸಮುದ್ರದ ಈಚೆಯಿಂದ ಅಂತಕ್ಕಂಥ ಎರಡು, ಸಮುದ್ರದ ಆಚೆಯಿಂದ ಸಮುದ್ರದ ಈಚೆಯಿಂದ ಮತ್ತು ದ್ಯಾವ ಪೃಥ್ವಿ ಅಂತಕ್ಕಂಥ ಮೂರು ಸ ಪ್ರವಾಸ ಸಾಹಿತ್ಯ ಕೃತಿಗಳನ್ನು ಗೋಕಾಕ್ರವರು ಬರೀತಕ್ಕಂಥದ್ದು. ಆ್ಯಂಡ್ ಬಂದು ನೆಕ್ಸ್ಟು ಶಿವರಾಮ್ ಕಾರಂತ್ರವರು ಬರೀತಕ್ಕಂಥದ್ದು ಅಬುವಿನಿಂದ ಬರಾಮಕ್ಕೆ, ಅಪೂರ್ವ ಪಶ್ಚಿಮ, ಪಟದಲ್ಲಿ ಪಟಲದಲ್ಲಿ ಪಯಣ, ಪಾತಾಳದತ್ತ ಪಯಣ, ಚಿತ್ರಮಯ ದಕ್ಷಿಣ ಹಿಂದೂಸ್ತಾನ, ಚಿತ್ರಮಯ ದಕ್ಷಿಣ ಹಿಂದೂಸ್ತಾನ ಎರಡು ಸರಿ ಇದೆ, ಚಿತ್ರಮಯ ದಕ್ಷಿಣ ಕನ್ನಡ ಅಂತಕ್ಕಂಥದ್ದು ಶಿವರಾಮ್ ಕಾರಂತ್ರವರ ಒಂದು ಪ್ರವಾಸ ಕೃತಿಗಳಾಗಿರುತ್ತೆ. ಸೊ ಇಲ್ಲಿ ಚಿತ್ರಮಯ ದಕ್ಷಿಣ ಹಿಂದೂಸ್ತಾನ ಕೊಡ್ಬೋದು ಅಥವಾ ಪ ಚಿತ್ರಮಯ ದಕ್ಷಿಣ ಕನ್ನಡ ಅಂತಲೂ ಸಹ ಕೊಡಬಹುದು. And next B G L Swami ಇವರ ಒಂದು ಪ್ರವಾಸ ಕಥನ ಅಂತ ಹೇಳಿದಾಗ ಅಮೇರಿಕಾದಲ್ಲಿ ನಾನು ಅಂತಕ್ಕಂಥ ತುಂಬ important. And next G S ಶಿವರುದ್ರಪ್ಪನವರ ಒಂದು ಆತ್ಮಕಥ ಸಾರಿ ಪ್ರವಾಸ ಕಥನ ಅಂತ ಹೇಳಿದಾಗ ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನ, ಅಮೇರಿಕಾದಲ್ಲಿ ಕನ್ನಡಿಗ, ಇಂಗ್ಲೆಂಡ್ನಲ್ಲಿ ಚತುರ್ಮಾಸ ಅಂತಕ್ಕಂಥ ಒಂದು ಮೂರು ಕೃತಿಗಳನ್ನು ಬರೀತಾರೆ. And S V Parameshwar Bhat ಇವರ ಒಂದು ಪ್ರವಾಸ ಕಥನ ಅಂತ ಹೇಳಿದರೆ ನಾನೊಬ್ಬ ಭಾರತೀಯ ಪ್ರವಾಸಿ, ಇದು ತುಂಬ ಇಂಪಾರ್ಟೆಂಟ್ ಆದ ಒಂದು ಕೃತಿ. ಆ್ಯಂಡ್ ನೆಕ್ಸ್ಟ್ ಪೂರ್ವಚಂದ್ರ ತೇ ಪೂರ್ಣಚಂದ್ರ ತೇಜಸ್ವಿ ಇವರ ಒಂದು ಕೃತಿ ಅಂತ ಹೇಳಿದರೆ ಅಲೆಮಾರಿಯ ಅಂಡಮಾನ್ ಹಾಗೂ ಮಹಾನದಿ ನೈಲ್ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟು. ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಅಲೆಮಾರಿಯ ಅಂಡಮಾನ್ ಹಾಗೂ ಮಹಾನದಿ ನೈಲ್ ಅಂತಕ್ಕಂಥ ಒಂದು ಪ್ರವಾಸ ಕಥನವನ್ನು ಬರಿತಾ ಹೋಗ್ ಬರೀತಾರೆ ಇವರು. ಆ್ಯಂಡ್ ನೆಕ್ಸ್ಟು ಅನುಪಮ ನಿರಂಜನ ಇವರ ಒಂದು ಪ್ರವಾಸ ಕಥನ ಅಂತ ಹೇಳಿದರೆ ಸ್ನೇಹ ಯಾತ್ರೆ ಅಂಗೈಯಲ್ಲಿ ಯುರೋಪ್ ಅಮೇರಿಕಾ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಪಾಟೀಲ್ ಪುಟ್ಟಪ್ಪ ಇವರ ಒಂದು ಪ್ರವಾಸ ಕಥನ ಅಂತ ಪ್ರವಾಸ ಕೃತಿ ಅಂತ ಹೇಳಿದರೆ ನಾನು ರಷ್ಯಾ ಕಂಡ ಕತೆ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ವ್ಯಾಸರಾಯ ಬಲ್ಲಾಳ ಇವರ ಒಂದು ಕೃತಿ ಅಂತ ಹೇಳಿದ್ರೆ ನಾನೊಬ್ಬ ಭಾರತೀಯ ಪ್ರವಾಸಿ. ನೆಕ್ಸ್ಟು ದಿನಕರ ದೇಸಾಯಿ ಇವರ ಒಂದು ಕೃತಿ ಅಂತ ಹೇಳಿದಾಗ ನಾ ಕಂಡ ಪಡುವಣ ಅಂತಕ್ಕಂಥ ಒಂದು ಪ್ರವಾಸ ಕೃತಿ ಕೃತಿಯನ್ನು ರಚನೆ ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟು ಬಸವರಾಜ್ ಕಟ್ಟಿಮನಿ, ಇದು ವೆರಿ ಇಂಪಾರ್ಟೆಂಟು, ರಷ್ಯಾ ಯಾತ್ರೆ ಅಂತಕ್ಕಂಥ ಒಂದು ಕೃತಿಯನ್ನು ಬರೀತಾರೆ. ಆ್ಯಂಡ್ ನೆಕ್ಸ್ಟು ಚಂದ್ರಶೇಖರ್ ಐತಾಳ ಇವರ ಒಂದು ಕೃತಿ ಅಂತ ಹೇಳಿದಾಗ ಸೌಂದರ್ಯದ ಸಾನ್ನಿಧ್ಯದಲ್ಲಿ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು they ಜವರೇಗೌಡರು ಇವರ ಒಂದು ಕೃತಿ ಅಂತ ಹೇಳಿದಾಗ ವಿದೇಶದಲ್ಲಿ ನಾಲ್ಕು ವಾರ, ಪ್ರವಾಸಿಯ ದಿನಚರಿ, ಆಫ್ರಿಕಾ ಯಾತ್ರೆ, ಏಸು ವಿಭೀಷಣರ ನಾಡಿನಲ್ಲಿ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಗೊರೂರು ಅಯ್ಯಂಗಾರ್ ಇವ್ರು ಬಂದು ಅಮೇರಿಕಾದಲ್ಲಿ ಗೊರೂರು ಅಂತಕ್ಕಂಥದ್ದು, ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಒಂದು ಕೃತಿ ಬಂದು ಭಾರತದಲ್ಲಿ ಗೊರೂರು. ಆ್ಯಂಡ್ ನೆಕ್ಸ್ಟು ಕರ್ಕಿ ವೆಂಕಟರಮಣ ಶಾಸ್ತ್ರಿ ಇವರ ಒಂದು ಪ್ರವಾಸ ಕಥನ ಅಂತ ಹೇಳಿದಾಗ ದಕ್ಷಿಣ ಭಾರತ ಯಾತ್ರೆ ಅಂತಕ್ಕಂಥದ್ದು. ನೋಡಿ, ಇದರ ಒಂದು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಕನ್ನಡದ ಮೊದಲ ಪ್ರವಾಸ ಕಥನ ಅಂತೆ ದಕ್ಷಿಣ ಭಾರತ ಯಾತ್ರೆ ಅಂತಕ್ಕಂಥದ್ದು. ಇದು ಬಂದು ಕರ್ಕಿ ವೆಂಕಟರಮಣ ಶಾಸ್ತ್ರಿಯವರದು. ದಕ್ಷಿಣ ಭಾರತ ಯಾತ್ರೆ.
ದಕ್ಷಿಣ ಭಾರತ ಯಾತ್ರೆ. ಆ್ಯಂಡ್ ನೆಕ್ಸ್ಟ್ ಬಂದು ಎಚ್ ಎಲ್ ನಾಗೇಗೌಡರು ಬಂದು ಪ್ರವಾಸಿ ಕಂಡ ಇಂಡಿಯಾ ನಾ ಕಂಡ ಪ್ರಪಂಚ ಅಂತಕ್ಕಂಥದ್ದಾಗಿರುತ್ತೆ. And next A N Murthy Rao ಬಂದು ಅಪರ ವಯಸ್ಕರ ಅಮೆರಿಕ ಯಾತ್ರೆ ಅಂತಕ್ಕಂಥದ್ದು. ಕೆ ಎಸ್ ಹರಿದಾಸ ಭಟ್ಟ ಇವರ ಒಂದು ಕೃತಿ ಅಂತ ಹೇಳಿದಾಗ ಇಟಲಿಯ ನಾನು ಕಂಡಂತೆ ಅಂಡ್ ಜಗದಗಲ ಅಂತಕ್ಕಂಥದ್ದು. ಶ್ರೀರಂಗ ಇವರ ಒಂದು ಪ್ರವಾಸ ಕಥನ ಬಂದು ಶ್ರೀರಂಗ ಯಾತ್ರೆ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಶಾಂತಾದೇವಿ ಮಾಳವಾಡ ಇವರ ಒಂದು ಕೃತಿ ಅಂತ ಹೇಳಿದಾಗ ಶ್ರೀಗಿರಿಯಿಂದ ಹಿಮಗಿರಿಗೆ. ಬೀಚಿ ಇವರ ಒಂದು ಕೃತಿ ಬಂದು ದೇವರಿಲ್ಲದ ಗುಡಿ. ರಾವ್ ಬಹದ್ದೂರ ಒಂದು ಪ್ರವಾಸ ಕಥನ ನಾ ಕಂಡ ಬಾಂಗ್ಲಾದೇಶ, ಇದು ತುಂಬ important. And H V Nagaraj ಬಂದು ನವರಷ್ಯದ ನೋಟ ಅಂತಕ್ಕಂಥದ್ದು. ಡಾಕ್ಟರ್ ಪ್ರಭುಶಂಕರ್ ಅಮೆರಿಕದಲ್ಲಿ ನಾನು ಮತ್ತು ಶಾಂತಿ ಅಂತಕ್ಕಂಥ ಒಂದು ಪ್ರವಾಸ ಕಥನವನ್ನು ಬರಿತಾ ಹೋಗ್ತಾರೆ. ಸೊ ಇಷ್ಟು ಬಂದು ಲೇಖಕರು ಅಥವಾ ಕವಿಗಳ ಒಂದು ಪ್ರವಾಸ ಕಥನಗಳಾಗಿರ್ತವೆ. ಸೊ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ಇಲ್ಲೂ ಸಹ ನಾಲ್ಕು ಆಪ್ಷನ್ನ ಕೊಟ್ಬಿಟ್ಟು ಮೂರು ಕೃತಿಗಳನ್ನ ಕೊಟ್ಟು ಒಂದು ಬೇರೆ ಕೃತಿಯನ್ನು ಕೊಟ್ಟು ಯಾವುದು ಗುಂಪಿಗೆ ಸೇರಲ್ಲ ಅಂತ ಕೇಳ್ಬೋದು, ಅಥವಾ ಇವರ ಕವಿಗಳ ಹೆಸರು ಕೊಟ್ಟು ಇವರ ಒಂದು ಪ್ರವಾಸ ಕಥನ ಅಂತ ಕೇಳ್ಬೋದು. ಆ್ಯಂಡ್ ಪಂಪ ಯಾತ್ರೆ ತುಂಬ ಇಂಪಾರ್ಟೆಂಟು ವಿ ಸೀತಾರಾಮಯ್ಯನವ್ರದ್ದು. ಆ್ಯಂಡ್ ಸಮುದ್ರದ ಆಚೆಯಿಂದ ಸಮುದ್ರದ ಈಚೆಯಿಂದ ಇದು ಸಹ ತುಂಬ ಇಂಪಾರ್ಟೆಂಟು. ಆ್ಯಂಡ್ ನೆಕ್ಸ್ಟು ಬಂದು ಅಮೇರಿಕಾದಲ್ಲಿ ನಾನು ಇದನ್ನು ಸಹ ಕೇಳಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಪೂರ್ಣಚಂದ್ರ ತೇಜಸ್ವಿ ಬಂದು ಅಲೆಮಾರಿ ಅಂಡಮಾನ್ ಹಾಗೂ ಮಹಾನದಿ ನೈಲು, ಇದು ಸಹ ತುಂಬ ಇಂಪಾರ್ಟೆಂಟು. ಸೊ ಆ್ಯಂಡ್ ನೆಕ್ಸ್ಟು ನಾನೊಬ್ಬ ಭಾರತೀಯ ಪ್ರವಾಸಿ, ರಷ್ಯಾ ಯಾತ್ರೆ. ಸೊ ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರವಾಸ ಕಥನಗಳನ್ನೇ. ಸೊ ನೀವು ಇಷ್ಟು ನೋಡ್ಕೊಳ್ಳಿ. ಇದು ಸಹ ವಿಲೇಜ್ ಅಕೌಂಟೆಂಟ್ ಅಂತ ಪಿ ಡಿ ಒಗೆ ಮತ್ತು ಜನರಲ್ ಜಿ ಕೆಗೆ ಕೇಳ್ತಾರೆ ಒನ್ ಆರ್ ಟೂ ಕ್ವಶನ್ಸ್ಗಳು. ಸೊ ಅದಕ್ಕೂ ಸಹ ಬರಬಹುದು. ಸೊ ಓಕೆ, ಇದು ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿ. Thank you for watching.